டேய், பிடிக்கணுமா? ஓய்.
ಈಗ ಊಟ ಕೊಡ್ತೀರಲ್ಲ ಅಣ್ಣ, ಊಟದ ಜೊತೆನೂ ಕೊಟ್ಬಿಡಿ.
ಊಟ ಜೊತೆ ಇಟ್ಬಿಡೋಣ. ಅಮ್ಮ, ಊಟ ಜೊತೆ.
ಸಣ್ಣ ಸಣ್ಣ ಹಾಂ, ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ. ಕೊಡಿ. ಇಲ್ಲ ಇಲ್ಲ, ಊಟ ಕೊಡ್ತೀರಲ್ಲ, ಅದ್ರ ಜೊತೆಗೆ ಕೊಟ್ಬಿಡಿ.
ಇದು ಹಂಗೆ ಇಟ್ಬಿಡೋಣ ಬೆಂಚ್.
ಅಲ್ಲ ಇಲ್ಲ, ಇರಲಿ, ಬ್ರಾಂಚ್ ಇರಲಿ, ಇದ್ರ ಮೇಲೆ ಇಟ್ಕೋಬೇಕಲ್ಲ.
ಇದು ಕಟ್ ಮಾಡ್ಕೊಡಮ್ಮ ಇದನ್ನ.
ಕಟ್ ಮಾಡ್ತೀನಿ ಎಲ್ಲ.
ಸಣ್ಣ ಸಣ್ಣ ಪೀಸು ಕಟ್ ಮಾಡಿಬಿಟ್ಟು.
ಎಷ್ಟು ಜನ ಇದ್ದಾರೆ?
ಒಂದು 40 ಜನ ಆಗ್ತಾರೆ.
ಇಲ್ಲ, ಹತ್ರದಲ್ಲಿ ಯಾವ್ದು ಅಂಗಡಿ ಇಲ್ಲ?
ಹಾಂ?
ಅಂಗಡಿ ಇಲ್ಲ ಯಾವುದು ಹತ್ರದಲ್ಲಿ?
ಇಲ್ಲಮ್ಮ. ಯಾಕಮ್ಮ? ಇಲ್ಲೇ ಮೇಲೆ ಮೇಲೆ ಇರ್ತೀರಮ್ಮ.
ಅಂಕಲ್, ಚಾಕ್ ಇದೆಯಾ ಅಂಕಲ್?
ಹಾಂ?
ಚಾಕ್ ಇದೆಯಾ?
ಚಾಕಾ? ಚಾಕ್ ಇದೆ, ಚಾಕ್ ತಮ್ಮ. ನಮ್ಮ ತರಕಾರಿ ಹೆಚ್ಚೋ ಚಾಕ್ ಆಗುತ್ತಲ್ಲ. ಆಯ್ತಾ? ತರಕಾರಿ ಹೆಚ್ಚೋ ಚಾಕ್ ತಮ್ಮ.
ಚಪಾತಿ ಫಸ್ಟ್ ಇಟ್ಬಿಡೋಣ.
ಚಪಾತಿ ಪಲ್ಯ, ಚಪಾತಿ ಪಲ್ಯ.
ಚಪಾತಿ.